ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri ನ್ಯೂಸ್ಗೆ ಸ್ವಾಗತ. ನಾನು AB Mundargi. ಬಾಗಲಕೋಟೆ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ, ಕಣ್ಣು ಮುಚ್ಚಿ ಕುಳಿತ ತಾಲೂಕಾ ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳು. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅರಕೇರಿ ಗ್ರಾಮದಲ್ಲಿ ಪ್ರವೀಣ್ ಕುಂದರ್ಗಿ ಎಂಬ ವೈದ್ಯ ತಾನು BEMS homeopathy ಮಾಡಿದ್ದಾನೆ ಎಂದು ಹೇಳಿಕೊಂಡು ಎಲ್ಲ ತರಹದ ಚಿಕಿತ್ಸೆ, ಇಂಜೆಕ್ಷನ್, ಸಲೈನ್ ಮತ್ತು ಅಲೋಪತಿ ಟ್ಯಾಬ್ಲೆಟ್ ನೀಡುತ್ತಿದ್ದಾನೆ. ಇವನು ಬಡ ಜನರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿದ್ದಾನೆ. ಇದರ ಬಗ್ಗೆ ಬೀಳಗಿ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಗಮನಕ್ಕೆ ತಂದರೆ ಅವರು ಇಂಥ ಸಾಕಷ್ಟು ನಕಲಿ ವೈದ್ಯರಿದ್ದು ನಾನು ಏನು ಮಾಡಲು ಸಾಧ್ಯವಿಲ್ಲ, ಮಾತಾಡಲ್ಲ, ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಕ್ರಮ ತೆಗೆದುಕೊಳ್ಳಬೇಕಾದ ತಾಲೂಕಾ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಣ್ಣಿಗೆ ಕಂಡರೂ ಕೂಡ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಏಕೆ? ಇದರ ಒಳ ಮರ್ಮ ಏನು ಎಂದು ಸಾರ್ವಜನಿಕರ ಪ್ರಶ್ನೆ ಮಾಡುತ್ತಿದ್ದಾರೆ. ಸಾಕಷ್ಟು ಸಾರ್ವಜನಿಕ ಸಂಘಟನೆಗಳು ನಕಲಿ ವೈದ್ಯರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಅಂಬೇಡ್ಕರ್ ವಾದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದಂಥ ಯುವರಾಜ್ ಬಂಡಿ ಮಾತನಾಡಿದ್ದಾರೆ. ನೋಡಿ ವೀಕ್ಷಕರೇ, Ditta Guri news ಬಾಗಲಕೋಟೆ, ವರದಿ ಶ್ರೀಕಾಂತ್ ಗೋಡಪ್ಪನವರ್.
ನಮಸ್ಕಾರ ಸರ್. ಸರ್, ಏನದು ನಕಲಿ ಡಾಕ್ಟರ್ ಹಾವಳಿ?
ಈಗ ಬಾಗಲಕೋಟೆ ಜಿಲ್ಲೆ ಪ್ರತಿಯೊಂದು ಇವತ್ತು ಮೊನ್ನೆ ಮೊನ್ನೆ ಹೋದ ವರ್ಷ ವಿಧಾನಸಭೆ ಒಳಗೆ ಚರ್ಚೆ ಆದ್ರಾಗೂ ತಾವು ನೋಡ್ಬೋದು, ನಕಲಿ ಡಾಕ್ಟರ್ ಹಾವಳಿ ಬಾಗಲಕೋಟೆ ಜಿಲ್ಲೆ ಒಳಗೆ ಭಾಳ ಐತೆ ಅಂತೇಳಿ ಅಲ್ಲಿ ಶಾಸಕರು ಅಥವಾ ಸಂಬಂಧಪಟ್ಟ ಮಂತ್ರಿಗಳು ಸಹ ಹೇಳಿದ್ದಾರೆ. ಇವತ್ತು ಜಿಲ್ಲೆಯಲ್ಲಿ ಕೂಡ ಅದು ಭಾಳ ಹೆಚ್ಚಾಗ್ತಾ ಇದೆ. ಅದರಿಂದ ಏನಪ್ಪ ಅಂತಂದ್ರೆ ಬಡವರಿಗೆ ಹೆಚ್ಚಿನ ಒಂದು ಹಣವನ್ನು ವಸೂಲಿ ಮಾಡುವಂಥ ಡಾಕ್ಟರ್ಗಳು ಯಾವುದೇ ಡಿಗ್ರಿಗಳೇ ಇರ್ಲಾರ್ದನ ಫೇಕ್ ಸರ್ಟಿಫಿಕೇಟ್ ತೊಗೊಂಬಂದು ಇವತ್ತು ಸಾಕಷ್ಟು ಬಡವರನ್ನು ಒಂದು ಸುಲಿಗೆ ಮಾಡುವಂಥ ಕೆಲಸ ಏನಪ್ಪ ಅಂತಂದ್ರೆ ಇಲ್ಲಿ ನಡೆದದ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ನಾನು ಕೇಳಿದ್ದು ಯಾವುದದು, ಬೀಳಗಿ ತಾಲೂಕು ಅರಕೇರಿ ಗ್ರಾಮದಲ್ಲಿ ಯಾರೋ ಒಬ್ಬ ಕುಂದರ್ಗಿ ಅಂತ ಹೇಳಿ ಡಾಕ್ಟರು, ಅವನು ಕೂಡ KMPಯಲ್ಲಿ ಒಂದು ರಿಜಿಸ್ಟ್ರೇಷನ್ ಇಲ್ಲ, ಹೋಮಿಯೋಪತಿ ಅಂತ. ಬಟ್ ಎಲ್ಲರಿಗೂ ಅವನು ಸಲೈನ್ ಹಚ್ಚೋದಾಗಲಿ ಅಥವಾ ಯಾವ್ದ್ಯಾವ್ದೋ ಟ್ರೀಟ್ಮೆಂಟು ಯಾವ್ದ್ಯಾವ್ದೋ ಟ್ಯಾಬ್ಲೆಟನ್ನು ಕೊಡುವಂಥ ಕೆಲಸ ಮಾಡ್ತಿದ್ದಾನೆ. ಬಟ್ ಈಗ ಸಾಕಷ್ಟು ಸತಿ ಅಲ್ಲಿ TH ಅವರು ನೋಟಿಸ್ ಕೊಟ್ಟರು ಕೂಡ ಆ ನೋಟಿಸಿಗೆ ಕ್ಯಾರೆ ಅನ್ಲಾರ್ದ ಸಾಕಷ್ಟು ಜನ ನಕಲಿ ವೈದ್ಯರುಗಳು ಇವತ್ತು ಅಲ್ಲಿ ಸಣ್ಣ ಸಣ್ಣ ಕ್ಲಿನಿಕ್ಗಳ ತಕೊಂಡು ಕೂತಿದ್ದಾರೆ. ಸೊ TH ಅವರು ಮತ್ತು DH ಅವರು ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? TH ಅವರು, DH ಅವರು ಏನು ಇವತ್ತು ಆ್ಯಕ್ಷನ್ ತಗೋಬೇಕಾಗಿತ್ತು, ಅವ್ರು ಯಾಕೆ ಸುಮ್ಮ ಕುಂತಾರ ಅಂತಕ್ಕಂಥದ್ದು ಇದು ಒಂದು ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ.
ಸರ್, ಅವ್ರಿಗೆ ಗಮನಕ್ಕೆ ಕೊಟ್ಟಿದ್ರಿ DHO, TH ಅವ್ರಿಗೆ?
ಇಲ್ಲ, ಸಾಕಷ್ಟು ಬಾರಿ ಇವತ್ತು ಸಂಘಟನೆಯ ಕಾರ್ಯಕರ್ತರು, ಬೇರೆ ಬೇರೆ ಸಂಘಟನೆಗಳು, ಸಾಮಾಜಿಕ ಹೋರಾಟಗಾರರು ಅಥವಾ ಸಾಮಾಜಿಕವಾಗಿ ಹೋರಾಟ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಇಂಥ ಒಂದು ಘಟನೆಗಳನ್ನು ಸಾಕಷ್ಟು ಬಾರಿ THOಗಳಿಗೆ, DHO ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಇಷ್ಟೆಲ್ಲ THO ಮತ್ತು DHO ಗಮನಕ್ಕೆ ಸಾಕಷ್ಟಿದೆ. ಆದರೂ ಕೂಡ ಅವ್ರು ಯಾಕೆ ಸುಮ್ಮ ಕುಂತಿದ್ದಾರೆ ಅನ್ನೋದು ಬಹಳ ಒಂದು ಏನಪ್ಪಾ ಅಂದ್ರೆ ಗೌಪ್ಯವಾಗಿದೆ. ಇದನ್ನು ಯಾಕಂತೇಳಿ ಜನಸಾಮಾನ್ಯರಿಗೂ ಅರ್ಥ ಆಗಿದೆ. ಇನ್ಮೇಲಾದ್ರೂ ನಾವು ಏನು ಒತ್ತಾಯ ಮಾಡ್ತೀವಪ್ಪ ಅಂದ್ರೆ TH ಅವರು ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರನ್ನ ಎಲ್ಲ ಏನಪ್ಪಾ ಅಂತಂದ್ರೆ ವೆರಿಫೈ ಮಾಡಬೇಕು. ಅವ್ರದ್ದು ಅಸಲಿ ಇದ್ರೆ ಅವ್ರು ಮಾಡಲಿ, ಏನು ತೊಂದರೆ ಇಲ್ಲ. ಅವ್ರದ್ದು ಎಲ್ಲರದು ಡಾಕ್ಯುಮೆಂಟ್ಸ್ ಓಕೆ ಇದ್ದು, ಸರ್ಟಿಫಿಕೇಟ್ ಓಕೆ ಇದ್ದು, ಅವ್ರದ್ದು ಮಾಡಲಿಕ್ಕೆ ಅವ್ರು ಅರ್ಹರಿದ್ರಪ್ಪ ಅಂತಂದ್ರೆ ಅವ್ರು ಕಂಟಿನ್ಯೂ ಮಾಡಲಿ, ಅದಕ್ಕೆ ನಮ್ದು ವಿರೋಧ ಇಲ್ಲ, ಯಾರದೇ ವಿರೋಧ ಇಲ್ಲ. ಆದರೆ ಈ ನಕಲಿ ಡಾಕ್ಟರ್ಗಳು ಯಾರಿದ್ದಾರೆ, ಈ ನಕಲಿ ಸರ್ಟಿಫಿಕೇಟನ್ನು ತೊಗೊಂಬಂದು ಜನರ ಜೀವನ ಜೊತೆ ಇವತ್ತು ಚೆಲ್ಲಾಟ ಆಡುವಂಥ ನಕಲಿ ವೈದ್ಯರನ್ನೇನಪ್ಪ ಅಂತಂದ್ರೆ ಇವತ್ತು THO ಅದನ್ನು ಮತ್ತು DHO ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು, ಅವ್ರ ಮೇಲೆ ಕೇಸ್ಗಳನ್ನ ದಾಖಲು ಮಾಡಬೇಕು ಮತ್ತು ಅವ್ರನ್ನ ರದ್ದತಿ ಮಾಡಬೇಕು, ಅವ್ರನ್ನ ಅಂಥ ಆಸ್ಪತ್ರೆಗಳನ್ನ ಸೀಸ್ ಮಾಡ್ಬೇಕಂತೇಳಿ ನಾವೇನಪ್ಪ ಅಂತಂದ್ರೆ ಸಂಘಟನೆ ಮೂಲಕ DHO ಮತ್ತು DHOಗಳಿಗೆ ಮನವಿ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಯುವರಾಜ್ ಬಂಡಿ, ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಬಾಗಲಕೋಟೆ ಜಿಲ್ಲಾ ಸಂಚಾಲಕ.
ಓಕೆ, ನಮಸ್ತೆ.